ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಬೃಹನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ವರಗುರುವಿನ ಶೋಧ ಮಾಡಲು ಹಿಡಿದು ಹೊರಟ ದಾರಿ, ಹಿರಿಯರೆನಿಸಿದ ಸೌಮಭೀಮರು ತಿರುಗಿದ ಬಹುಬಾರಿ, ಶರೀರಕ್ಕೆ ಎಷ್ಟೇ ಕಷ್ಟ ಬಂದರೂ ಬಿಡಲಿಲ್ಲ ತನ್ನ ಗುರಿ, ಪರಮ ಸದ್ಗುರು ಗಜದಂಡ ಯೋಗಿಯ ಕಂಡನಾಥ ಹೋಗಿ ಅಂಥೇಳಿ ಸಿದ್ಧಾರೂಢ ಅಪ್ಪನ ಚರಿತ್ರವನ್ನು ಕುರಿತು ಬಹಳ ಸುಂದರವಾಗಿ ಹಾಡಿ ಹೊಗಳಿದರು. ಚಿಕ್ಕ ವಯಸ್ಸಿನಲ್ಲಿ ಘನಾಮಹಿಮೆಯ ತೋರುತ್ತಲೇ ಬೆಳೆದ ಅಂತನೂ ಹೇಳಿದರು. ಮತ್ತು ಸಾಕ್ಷಾತ್ ಭಗವಂತನ ಇದ್ರೂ ಸಹಿತ ಸದ್ಗುರುವಿನ ಹುಡುಕಾಟವನ್ನು ಮಾಡಿದ ಸಿದ್ಧಾರೂಢರು ಸಣ್ಣವರಿದ್ದಾಗನ ಗುರು ಶೋಧನೆಯಾಗಿ ಹೊರಟ ನಿಂತಾರ. ಅನೇಕ ಕಡೆ ತಿರುಗಿ ತಿರುಗಿ ಕಡೀಕ ಶ್ರೀಶೈಲ ಪುಣ್ಯಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಜಗದ್ಗುರುಗಳ ಆಶೀರ್ವಾದ ಪಡ್ಕೊಂಡು ಅವ್ರು ಏನು ಮಾಡ್ತಾರಂದ್ರೆ, ದೇವರ ಭೂಪುರ ಅನ್ನುವಂತಹ ಪುಣ್ಯಕ್ಷೇತ್ರದ ಅಧಿಪತಿಗಳಾದಂತಹ ಗಜದಂಡ ಮಹಾಸ್ವಾಮಿಗಳಿಗೆ ಹೋಗಿ ಶರಣಾದಂತಹ ವಿಷಯವನ್ನು ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಪುಣ್ಯ ಚರಿತ್ರದೊಳಗೆ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ವಿಶೇಷವಾಗಿ ವಿವರಣೆ ಮಾಡ್ಕೋತ ಬರ್ತಾರೆ. ಶ್ರೀಶೈಲದಿಂದ ಹೊರಟ ಸಿದ್ಧರು ನವನಂದಿ, ರಾಯಟ್ಟಿ, ಕಾಳಹಸ್ತಿ ಮೊದಲಾದ ಪುಣ್ಯ ಸ್ಥಳಗಳ ದರ್ಶನ ಮಾಡಿಕೊಂಡು ಸುರಪುರಕ್ಕೆ ಬಂದರು. ಅಲ್ಲಿಯ ಒಂದು ಶಿವಾಲಯದಲ್ಲೂ ಕೆಲ ದಿವಸ ಉಳಿದರು. ಹಲವಾರು ಜನ ಸಾಧು ಸಂತರ ಪರಿಚಯವಾಯಿತು. ಶರಣಾಗುತ್ತಾ ಶರಣಾಗತರಾದ ಸದ್ಭಕ್ತರನ್ನು ಸದ್ಯಕ್ಕೆ ಉದ್ಧಾರ ಮಾಡುವ ಸದ್ಗುರು ಗಜದಂಡ ಸ್ವಾಮಿಗಳು ಗುಡುಗುಂಟಿ ಅಮರೇಶ್ವರದ ಬಳಿಯಲ್ಲಿ ಇರುವುದಾಗಿ ತಿಳಿಯಿತು. ಸಿದ್ಧರು ಎರಡು ದಿನ ಪ್ರವಾಸ ಮಾಡಿ ದೇವರ ಭೂಪುರಕ್ಕೆ ಬಂದರು. ಅಲ್ಲಿನ ಮಠದಲ್ಲಿ ಆಸೀನರಾಗಿದ್ದ ಗಜದಂಡ ಸ್ವಾಮಿಗಳನ್ನು ದೂರದಿಂದಲೇ ಕಂಡು ದಂಡವತ್ ಪ್ರಣಾಮ ಸಲ್ಲಿಸಿದರು. ತಂದೆ, ಭವ ಭಯವನ್ನು ಪರಿಹರಿಸು ಎಂದು ಬೇಡಿಕೊಂಡರು. ಗಜದಂಡ ಸ್ವಾಮಿಗಳು ಎದುರಿನಲ್ಲಿ ನಿಂತ ಸಿದ್ಧರನ್ನು ಅಪಾದಮಸ್ತಕ ನೋಡಿದರು. ಮನದಲ್ಲಿಯೇ ತೂಗಿದರು. ಅವರ ಮುಖದಲ್ಲಿ ಹರ್ಷ ಮೂಡಿತು. ಇವನೊಂದು ಅನರ್ಘ್ಯರತ್ನ, ನೆಲದ ಮರೆಯ ನಿಧಾನ, ಮುಗಿಲ ಮರೆಯ ಮಿಂಚು, ಪೊರೆಯಬೇಕು ಎಂದು ಅವರು ಮನದಲ್ಲಿ ನಿರ್ಧರಿಸಿದರು. ಬಂಗಾರ ಗಟ್ಟಿಯನ್ನು ಬೆಂಕಿಯಲ್ಲಿ ಹಾಕಿ ಅದರ ಗುಣಮಟ್ಟವನ್ನು ಲೋಕಕ್ಕೆ ಪ್ರಕಟಪಡಿಸಬೇಕು ಎಂದು ನಿಶ್ಚಯಿಸಿದರು. ಬಾರಪ್ಪ ಬಾ, ನೀನು ಯಾರು, ಎಲ್ಲಿಯವ, ಇಲ್ಲಿಗೇಕೆ ಬಂದೆ ಎಂದು ಪ್ರಶ್ನಿಸಿದರು. ವಿನಯವೇ ಮೈ ತಳೆದಂತಿದ್ದ ಸಿದ್ಧರು, ದೇವ, ನನ್ನ ಹೆಸರು ಸಿದ್ದಪ್ಪ, ನಾನು ಬಿದಿರಕೋಟೆಯ ಗುರುಶಾಂತಪ್ಪನವರ ಮಗ, ಜ್ಞಾನಾರ್ಜನೆಗಾಗಿ ಮನೆ ಬಿಟ್ಟು ಹೊರಟಿದ್ದೇನೆ. ಈ ಬಾಳು ಗಾಳಿಗೊಡ್ಡಿದ ಸೊಡರು, ಯಾವಾಗ ಅರಿತೋ ಆರಿತ್ತೋ ಹೇಳಲಾಗದು. ಅನಿತ್ಯವಾದ ಈ ದೇಹವಿರುವಾಗಲೇ ನಿತ್ಯತ್ವವನ್ನು ಪಡೆಯಬೇಕು. ಅತ್ಯಂತ ದುಃಖದಾಯಕವಾದ ಪ್ರಪಂಚದಿಂದ ನಿವೃತ್ತಿ ಹೊಂದಿ ಪರಮಾನಂದವನ್ನು ಪ್ರಾಪ್ತಿ ಮಾಡಿಕೊಂಡು ನಿತ್ಯತ್ವವನ್ನು ಗಳಿಸಬೇಕೆಂಬ ಬುದ್ಧಿಯಿಂದ ತಮ್ಮ ಪಾದವನ್ನು ಅರಸುತ್ತಾ ಬಂದಿದ್ದೇನೆ. ಕೃಪೆ ದೇವ ತೋರಿ ನಡೆಗಲಿಸಬೇಕು ಎಂದು ಬೇಡಿದರು. ಆಗ ಸ್ವಾಮಿಗಳು, ಆಗಲಿ, ಮಠದಲ್ಲಿದ್ದುಕೊಂಡು ಸೇವೆ ಮಾಡುತ್ತಿರು ಎಂದು ಹೇಳಿದರು ಅಂಥೇಳಿ ಈ ಒಂದು ಚರಿತ್ರದಲ್ಲಿ ಲೇಖಕರು ವಿವರಿಸ್ತಾ ಹೋಗ್ತಾರೆ. ಮತ್ತೊಂದಂದ್ರೆ, Siddharoodha ಸ್ವಾಮಿಗಳು ತಮ್ಮೂರನ್ನು ಬಿಟ್ಟಾಗ ಸೋಮ ಮತ್ತು ಭೀಮ ಅನ್ನುವಂಥ ಇಬ್ಬರು ಗೆಳೆಯರು ಅವರು ಕೂಡಿದರು. ಅವರಿಗೆ ಆ ಗುರುಶೋಧನೆಯ ಕಠಿಣವಾದ ಮಾರ್ಗವನ್ನು ನಡೆಯಕ್ಕೆ ಆಗಲಿಲ್ಲ. ಸಿದ್ಧ ಬಾಲಕರು ಅವರನ್ನು ಆಶೀರ್ವದಿಸಿ ಮತ್ತು ಅವರೂರಿಗೆ ಮರಳಿ ಕಳಿಸಿದಂಥ ವಿಷಯವನ್ನು ಇಲ್ಲಿ ಅವರು ಪ್ರಸ್ತಾಪ ಮಾಡಿಲ್ಲ. ಮತ್ತೊಂದು, ಬಹಳ ಕಡೆ ಗ್ರಂಥಗಳನ್ನು ಅವಲೋಕಿಸಿದಾಗ ಸಿದ್ಧಾರೂಢ ಮಹಾಸ್ವಾಮಿಗಳು ಗಜದಂಡ ಮಹಾಸ್ವಾಮಿಗಳನ್ನು ಭೇಟಿಯಾಗದ ಕೂಡಲೇ ಗಜದಂಡ ಮಹಾಸ್ವಾಮಿಗಳು ಅವರ ಜೊತೆ ಮಾತಾಡಿಲ್ಲ ಅಂತನ ವಿವರಣೆ ಕೊಡ್ತಾರೆ. ಇದರಲ್ಲಿ ಮಾತ್ರ ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಬರಮಾಡಿಕೊಂಡು ನೀನು ಸೇವಾ ಮಾಡ್ತಾ ಇರು ಅಂಥೇಳಿ ಗಜದಂಡ ಮಹಾಸ್ವಾಮಿಗಳು ಸಿದ್ಧ ಬಾಲಕರಿಗೆ ಸೂಚಿಸಿದರು ಅಂತ ಹೇಳ್ತಾರೆ. ಗಜದಂಡ ಮಹಾಸ್ವಾಮಿಗಳ ಒಂದು ಮಠ ಏನೈತಿ, ಅದರ ಹಿಂದೆ ಒಂದು ದೊಡ್ಡ ಇತಿಹಾಸ ಐತೆ ಅಂತ ಇಲ್ಲಿ ಹೇಳ್ತಾರವ್ರು. ಈ ಮಠದಲ್ಲಿ ನೀವು ಸಹಿತ ಒಬ್ಬರಿಗಿಂತ ಒಬ್ಬ ದೊಡ್ಡ ಮಹಾನ್ ಮಹಾನ್ ಲೀಲಾ ಪುರುಷರು ಆಗಿ ಹೋಗಿದ್ದಾರೆ. ಈಗಿನ ಮಟ್ಟಕ್ಕೆ ತಿಳಿದಂಗೆ ಈ ಒಂದು ಗಜದಂಡ ಮಹಾಸ್ವಾಮಿಗಳ ಮಠದ ಮೂಲ ಪುರುಷರು ಸಿದ್ಧಯ್ಯನವರು ಅಂತ ಹೇಳ್ತಾರೆ. ಅವರು ಸಿರಹಟ್ಟಿಯ ಮಠದೊಳಗೆ ಫಕ್ಕೀರೇಶ್ವರರ ಸೇವೆಯನ್ನು ಪತ್ನಿ ಸಮೇತವಾಗಿ ಮಾಡ್ತಿದ್ರು. ಅವರ ಪತ್ನಿ ಒಂದು ಸಾರಿ ಏನು ಮಾಡ್ತಾಳಂದ್ರೆ, ಎಷ್ಟು ದಿನ ಅಂತ ನಾವು ಇಲ್ಲೇ ಇರೋದು, ಅದಕ್ಕೆ ನಮ್ಮದು ಸ್ವಂತ ಅನ್ನೋದನ್ನು ಏನಾದರೂ ಒಂದು ಮಾಡ್ಕೊಳ್ಬೇಕು ಅಂಥೇಳಿ ಗಂಡನಿಗೆ ಹೇಳ್ತಾಳೆ. ಆವಾಗ ಆ ಮೂಲ ಪುರುಷರಾದಂಥ ಸಿದ್ಧಯ್ಯನವರು ಗುರುಗಳಿಗೆ ಹೇಳಲಾರ್ದ ಹೊಂಟ ನಿಲ್ತಾರೆ. ಆವಾಗ ನಮಸ್ಕಾರ ಮಾಡಕ್ಕೆ ಬರ್ತಾರೆ ಗುರುಗಳಿಗೆ. ನಮಸ್ಕಾರ ಮಾಡಕ್ಕೆ ಬಂದಾಗ ಫಕ್ಕೀರೇಶ್ವರ ಕೈ ಒಳಗೆ ಒಂದು ಕುರ್ಪಿ ಇತ್ತು. ಕಳೆ ತೆಗಿತಾರಲ್ಲ ಕುರ್ಪಿ, ಕುಡುಗೋಲಿನಂಥದ್ದು ಸಣ್ಣದಿರ್ತೈತಿ. ಆ ಕುರ್ಪಿ ಅದನ್ನು ಕೊಟ್ಟು ಬಿಡ್ತಾರೆ ಸಿದ್ದಯ್ಯನವರಿಗೆ. ಅದನ್ನು ತಗೊಂಡು ಇನ್ನು ಭಾಳ ಏನರ ಹೇಳಕತ್ರ ಹೋಗಬೇಡ ಅಂದ್ಗಿಂದಾರ ಅಂಥೇಳಿ ಪತ್ನಿಯನ್ನು ಕರ್ಕೊಂಡು ನಮಸ್ಕಾರ ಮಾಡಿ ಗುರುಗಳು ಕೊಟ್ಟಂಥ ಕುರುಪಿಯನ್ನು ತಗೊಂಡ ಸಿದ್ದಯ್ಯನವರು ಹೊಂಟು ಬಿಡ್ತಾರೆ. ಆವಾಗ ಸಿದ್ದಯ್ಯ ಸಿದ್ದಯ್ಯ ಅಂತ ಕೂಗ್ತಿದ್ರಂತ. ಅಪ್ಪ ಅಪ್ಪ ಅಂತ ಹೇಳ್ಕಾರ ಸಿದ್ದಯ್ಯನವರು ದನಿ ಕೊಡ್ತಿದ್ರಂತ. ಅವರು ಎಷ್ಟು ದೂರ ಹೋದರೂ ಸಹಿತ ಸಿದ್ದಯ್ಯ ಅಂದ ಕೂಡಲೇ ಅವ್ರು ಅಲ್ಲಿಂದನೇ ಹೂ ಅಂತಿದ್ರಂತ ನೋಡ್ರಿ. ಆವಾಗ ಮುಂದೆ ಹಂಗೆ ಅವರು ಸಿದ್ದಯ್ಯನವ್ರು ಅಡ್ಡಾಡ್ಕೋತ ಅಡ್ಡಾಡ್ಕೋತ ಏನು ಮಾಡ್ತಾರಂದ್ರೆ, ತಮ್ಮನ್ನು ಮತ್ತೆ ಮಠಕ್ಕೆಲ್ಲರೇ ಅವರು ಕರ್ಕೊಂಡು ಹೋದಾರು ಎಂಬ ನಂಬಿಕೆಯಿಂದ ಆ ದಂಪತಿಗಳು ಮನೋವೇಗದಿಂದ ಮುನ್ನಡೆದು ಮುದ್ದೇಬಿಹಾಳದ ಬಳಿಯ ಮಟ್ಕಲ್ ಅನ್ನುವಂಥ ಒಂದು ದೇವನಹಳ್ಳಿ, ಮಟ್ಕಲ್ ದೇವನಹಳ್ಳಿ ಅನ್ನುವಲ್ಲಿ ಬಂದು ನೆಲೆಸ್ತಾರವ್ರು. ಆವಾಗ ಸಿದ್ಧ ಸಿದ್ಧ ಅಂದ ಕೂಡಲೇ ಓ ಅಂದರು. ಸಿದ್ಧ, ನಿನ್ನನ್ನು ಶಿರಹಟ್ಟಿಗೆ ಮರಳಿ ಕರೆದುಕೊಂಡೇನೇನು, ನಾ ಏನು ಬರೋದಿಲ್ಲ, ನೀ ಎಲ್ಲಿ ಉಳಿದಿಯಲ್ಲ ಮಟ್ಕಲ ದೇವನಹಳ್ಳಿ ಒಳಗೆ, ನೀ ಅಲ್ಲೇ ಉಳಿ ಅಂತ ಹೇಳಿದ್ರಂತೆ. ಮತ್ತು ಅಲ್ಲೇ ಒಂದು ಭವ್ಯವಾದಂಥ ಮಠ ಏಳ್ತೈತಿ ಅಂತ ಅಲ್ಲಿ ವಾಣಿ ಆಗ್ತೈತಿ ಅಂತ ಹೇಳ್ತಾರೆ ಇಲ್ಲಿ. ಸಿದ್ದಯ್ಯನವರು ಅಲ್ಲಿಯೇ ಒಂದು ಗುಡಿಸಲು ಹಾಕಿಕೊಂಡು ನಂದಾದೀಪ ಇಟ್ಟರು. ಆ ಊರಿನ ಭಕ್ತರನ್ನು ಕರೆದು, ಅಪ್ಪಗಳಿರ, ನಾನು ಮೂರು ತಿಂಗಳ ತನಕ ಸಂಚಾರ ಹೋಗುತ್ತೇನೆ, ನೀವು ಇಲ್ಲಿ ಬಂಡೆಗಲ್ಲಿನಲ್ಲಿ ಸುರಿಯುವ ನೀರಿನಲ್ಲಿ ಸ್ನಾನ ಮಾಡಿ ಮಡಿಯಿಂದ ಅದೇ ನೀರನ್ನು ಈ ನಂದಾದೀಪಕ್ಕೆ ಹಾಕಬೇಕು. ನಾನು ಬರೋವರೆಗೆ ಈ ದೀಪ ಉರಿಯುತ್ತಿದ್ದರೆ ನಾನು ಇಲ್ಲಿ ಒಂದು ಮಠ ಮಾಡುತ್ತೇನೆ ಎಂದು ಸಿದ್ದಯ್ಯನವರು ಮೂರು ತಿಂಗಳು ಹೋದರು. ಆ ಮಟ್ಕಲ್ ದೇವನಹಳ್ಳಿಯ ಭಕ್ತರು ಭಕ್ತಿಯಿಂದ ಅಲ್ಲಿ ಹರಿಯುವಂಥ ನೀರನ್ನು ತಗೊಂಡು ಬಂದು ದೀಪಕ್ಕೆ ಹಾಕ್ತಿದ್ರು. ಮೂರು ತಿಂಗಳ ಪರ್ಯಂತರವಾಗಿ ಅಲ್ಲಿ ಆ ದೀಪ ಉರಿದಿತ್ತಂತ. ಸಿದ್ದಯ್ಯನವರು ಮರಳಿ ಬಂದು ನೋಡಿದರು, ದೊಡ್ಡದಾದಂಥ ಒಂದು ಮಠವನ್ನು ಕಟ್ಟಬೇಕಂತೇಳಿ, ಗಚ್ಚಿನ ಮಠವನ್ನು ಕಟ್ಟಬೇಕಂತೇಳಿ ಲೆಕ್ಕ ಮಾಡಿದರು. ಸಾವಿರಾರು ಜನರನ್ನು ಅವರು ಕೆಲಸಕ್ಕಿಟ್ಕೊಂಡಿದ್ದರು. ಅವರಿಗೆ ಕೆಲಸದ ದಿನಗೂಲಿಯನ್ನು ಕೊಡಬೇಕಾದ್ರೆ ಏನು ಮಾಡ್ತಿದ್ರಂದ್ರೆ, ಎಲ್ಲ ಕಾರ್ಮಿಕರ ಮುಂದೆ ಒಂದೊಂದು ಮುಟ್ಕಿ ಉಸುಕು ಹಾಕಿ ಆ ಉಸುಕಿಗೆ ತಮ್ಮ ಗುರುಗಳಾದಂಥ ಶಿರಹಟ್ಟಿ ಫಕೀರೇಶ್ವರರು ಕೊಟ್ಟಂಥ ಕುರುಪಿಯಿಂದ ಒಂದು ಕಚ್ಚು ಹಾಕುವಂತ ಹೋಗ್ತಿದ್ರಂತವ್ರು. ಆ ಉಸುಕಿನೊಳಗೆ ಅವತ್ತು ಅವರ ಕೆಲಸ ಮಾಡಿದಷ್ಟು ಕೂಲಿ ಬಂಗಾರ ಆಗಿಬಿಡ್ತಿತ್ತಂತ. ಅದನ್ನು ದೊಡ್ಡ ಗಚ್ಚಿನ ಮಠವನ್ನು ಕಟ್ಟಿದರು. ಅದು ಎಂಥ ದೊಡ್ಡ ಮಠಪ್ಪ ಅಂದ್ರೆ ಒಂದು ಎಕರೆ ಜಾಗ ಐತಂತ. ಮತ್ತು ಆ ಮಠದ ಒಂದು ಮಾಳಿಗೆಯ ಮ್ಯಾಲೆ, ಗಚ್ಚಿನ ಮಾಳಿಗೆಯ ಮ್ಯಾಲೆ ಒಂದು ಸಾವಿರ ಚೀಲ ಏನಂದ್ರೆ ಜೋಳ ಒಣಗಿ ಹಾಕ್ಬೋದು ಅಂತ ಅಷ್ಟು ದೊಡ್ಡದ ಮಠ ಅಲ್ಲೇ ಕಟ್ಟಿದ್ರು. ಅವರ ಗಜದಂಡ ಮಹಾಸ್ವಾಮಿ ಮಠದ ಮೂಲ ಪುರುಷರು ಅಂತ ಹೇಳ್ತಾರಂತ. ಮುಂದೆ ಅದ ಮುಂದೆ ಬಂಡೆಪ್ಪನಹಳ್ಳಿ ಬಂಡೆಪ್ಪನಹಳ್ಳಿ ಅಂತ ಅನಿಸ್ಕೊಂತನು ಅಂತ ಹೇಳ್ತಾರೆ ಅವರು. ಅಲ್ಲಿಂದ ಸಿದ್ದಯ್ಯ ಸಿದ್ದಯ್ಯ ಅಂತ ಕೂಗಿದಾಗ ಇವರು ಓ ಅನ್ನೋದನ್ನು ಬಿಟ್ರಂತ. ಆವಾಗ ಬಂಡಿ ಒಳಗೆ ನೀನು ಬಂಡೆಪ್ಪಯ್ಯನ ಆದೇನೋ ಅಂತಂದ್ರಂತ. ಆವಾಗ ಸಿದ್ದಯ್ಯನವರು ಹೌದು ಅಂದ್ರಂತ. ಅಂದಿನಿಂದ ಬಂಡೆಗಳ ಮಹಾರಾಶಿಯ ಆಗಿರುವ ಆ ಊರಿಗೆ ಬಂಡೆಪ್ಪನಹಳ್ಳಿ ಅಂತ ಹೇಳಿ ಕರೆ ಹೆಸರು ಬಿತ್ತು. ದೇವರ ಭೂಪದ ಗಜದಂಡ ಮಹಾಸ್ವಾಮಿಗಳ ಪೀಠಕ್ಕೆ ಮರಿಯಾಗುವವರು ಈ ಬಂಡೆಪ್ಪನ ಮಠದವರೇ ಆಗಿರಬೇಕು. ಸಿದ್ಧಾರೂಢರ ಗುರುಗಳಾದಂಥ ಗಜದಂಡ ಸ್ವಾಮಿಗಳು ಅದೇ ಬಂಡೆಪ್ಪನ ಹಳ್ಳಿಯವರು. ಪೀಠಕ್ಕೆ ಬರುವ ಪೂರ್ವದಲ್ಲಿ ಅವರ ಹೆಸರು ಗುರುಸಿದ್ದಯ್ಯ ಅಂಥೇಳಿ ಇತ್ತು ಅಂತ ಹೇಳ್ತಾರೆ ಗಜದಂಡ ಮಹಾಸ್ವಾಮಿಗಳ ಹೆಸರು. ಇಂತಹ ಉದಾತ್ತ ಪರಂಪರೆಯ ಅಪ್ರತಿಮ ಶೀಲ ತ್ಯಾಗ ತಾಳ್ಮೆ ತಪಸ್ಸುಗಳ ಆಗರವಾಗಿದ್ದರು ಗಜದಂಡ ಮಹಾಸ್ವಾಮಿಗಳವರು. ಅವರು ಬಲು ಲೀಲಾಮೂರ್ತಿಗಳಾಗಿದ್ದರು ಅಂಥೇಳಿ ಕರ, ವಿನೋದ ಪ್ರಿಯರು ಆಗಿದ್ದರು ಅಂಥೇಳಿ ವಿಶೇಷವಾಗಿ ಅಲ್ಲಿ ಹೇಳ್ತಾರೆ. ಒಂದೊಂದು ಸಾರಿ ಸಿದ್ಧಾರೂಢರ ಜೋಡಿ ಮಾತಾಡುವಾಗ ಸಿದ್ಧಾರೂಢನೇ, ಏ ಸಿದ್ಧನೇ, ಆ ವಸ್ತುವಿಗೆ ತಂದೆ ತಾಯಿಗಳಿಲ್ಲ, ಒಡ ಹುಟ್ಟಿದವರಿಲ್ಲ, ತೊಟ್ಟಿಲು ಕಟ್ಟಿ ನಾಮಕರಣ ಮಾಡಲಿಲ್ಲ, ರೂಪ ನೇಮಗಳಿಲ್ಲ, ಹುಟ್ಟಿದ ಕಾಲವೂ ಇಲ್ಲ, ಅಂತಹ ಪರವಸ್ತುವನ್ನು ಯಾರೂ ಅರಿತಿಲ್ಲ ಅಂತ ಒಮ್ಮೆ ಹೇಳ್ತಿದ್ರಂತ. ಮತ್ತೊಮ್ಮೆ ಏ ಸಿದ್ಧ, ಆ ಪರವಸ್ತುವಿಗೆ ತಂದೆ ತಾಯಿಗಳು ಉಂಟು, ಷಂಡನೇ ಪಿತಾ ಬಂಜೆಯೇ ತಾಯಿ ಅಂಥೇಳಿ ಮತ್ತೊಮ್ಮೆ ಹೇಳ್ತಿದ್ರಂತ. ಹಿಂಗೆ ಸಿದ್ಧಾರೂಢ ಜೋಡಿ ಆದರೂ ಸಹಿತ ವಿಶೇಷವಾದಂತಹ ಒಂದು ಲೀಲಾ ವಿನೋದವನ್ನು ಅವರು ಮಾಡ್ತಿದ್ರು ಅಂತ. ಅವರಿಗೆ ಬಹಳ ಜನ ಶಿಷ್ಯರು ಇದ್ದಿದ್ದಿಲ್ಲ. ಇಬ್ಬರು ಅಥವಾ ಮೂರು ಮಂದಿ, ಮುಖ್ಯವಾಗಿ ಒಬ್ಬರು ಸಿದ್ಧಾರೂಢರು, ಇನ್ನೊಬ್ಬರು ಅದ ಊರಿನ ಪಿಂಜಾರ್ ಮನೆತನದ ಅಹಮ್ಮದ್ ಅನ್ನುವಂತಹ ಒಬ್ಬ ಶಿಷ್ಯ. ಆ ಅಹಮ್ಮದ ಏನು ಮಾಡ್ತಿದ್ದ ಅವ್ರ ತಂದೆ ಅಂತಂದ್ರೆ, ಅವ್ರ ಮನೆತನದವರು ರಾಜಮನೆತನಕ್ಕೆ ಏನು ಮಾಡ್ತಿದ್ರಂದ್ರೆ ರಾಜರ ಬಟ್ಟೆಗಳಿಗೆ ಬಣ್ಣವನ್ನು ಹಾಕ್ತಿದ್ರು. ಆವಾಗ ಅಹಮದ ಏನು ಮಾಡ್ತಾನಂತಂದ್ರೆ, ಮತ್ತು ನನಗೆ ನೀವು ಒಳ್ಳೆಯ ಒಂದು ದೀಕ್ಷಾ ಕೊಟ್ಟು ನನ್ನನ್ನು ಅನುಗ್ರಹಿಸಬೇಕು ಅಂತ ಕೇಳ್ತಾರೆ. ಆವಾಗ ಆ ಮೊಹಮ್ಮದ ಗಜದಂಡ ಮಹಾಸ್ವಾಮಿಗಳು ಏನು ಮಾಡ್ತಾರಂದ್ರೆ, ನೋಡಪ್ಪ ಅಹಮದಗ, ನೀನು ನಾವೊಂದು ಬಟ್ಟೆ ಕೊಡ್ತೀನಿ, ಅದಕ್ಕೆ ನೀ ಬಣ್ಣ ಹಾಕ್ಕೊಂಡು ಬಾ ಅಂತ ಹೇಳ್ತಾರೆ ಅವರು. ಒಳಗೆ ಅಡುಗೆ ಮನೆಯೊಳಗಿದ್ದಂಥ ಕಮಟ ಮಷಿ ಅರಿವಿಯನ್ನು ತೊಗೊಂಡು ಬಂದು ಆ ಅಹಮ್ಮದನ ಕೈಯೊಳಗೆ ಕೊಡ್ತಾರೆ. ಅವ ಹೇಳ್ತಾನೆ, ಇದನ್ನು ಎಷ್ಟು ತಿಕ್ಕಿ ತೊಳೆದ್ರೂ ಸಹಿತ ಇದು ಸ್ವಚ್ಛ ಆಗೋದಿಲ್ಲರಿಪ್ಪ, ಇದು ಸ್ವಚ್ಛ ಆಗೋ ಮಟ್ಟ ಅದಕ್ಕೆ ಬಣ್ಣ ಹಾಕೋಕ್ಕಾಗೋದಿಲ್ಲರಪ್ಪ ಅಂತ ಹೇಳ್ತಾರೆ. ಆವಾಗ ಗಜದಂಡ ಮಹಾಸ್ವಾಮಿಗಳು ಹೇಳ್ತಾರೆ, ನೋಡಪ್ಪ, ದೀಕ್ಷಾ ಪಡೆಯೋದನ್ನು ಸಹಿತ ಅಷ್ಟ ಕಠಿಣ ಐತು. ಸ್ವಚ್ಛವಾದಂತಹ ಮನಸ್ಸಿದ್ರೆ, ಭಾವ ಇದ್ದರೆ ಅಲ್ಲೆಷ್ಟ ದೀಕ್ಷೆ ಆಗಬೇಕು. ಕಾಮಕ್ರೋಧಾದಿ ಅರಿಷಟ್ ವರ್ಗಗಳಿಂದ ಕಮಟ ಹೊಂದಿರುವಂಥ ಆತ್ಮನಿಗೆ ದೀಕ್ಷೆಯನ್ನು ಕೊಟ್ಟರೆ ಅದು ಉಪಯೋಗ ಆಗೋದಿಲ್ಲೋ ಅಂತ ಹೇಳ್ಕಾರ ಆ ಅಹಮ್ಮದ ಗುರುಗಳು ಹೇಳ್ತಾರೆ ಗಜದಂಡ ಸ್ವಾಮಿಗಳು. ಆವಾಗ ಅವ ಏನು ಮಾಡ್ತಾನಂದ್ರೆ, ಕಮಟ ಮನಕ್ಕೆ ಅನುಗ್ರಹ ಬಣ್ಣ ಹತ್ತುದಿಲ್ಲ ಅಂತ ಹೇಳಿದ ಕೂಡಲೇ ಅವನ ಮೇಲೆ ಭಾಳ ಪರಿಣಾಮ ಉಂಟಾಗಿ ಆ ಒಂದೇ ಮಾತಿಗೆ ಅವ ಏನು ಮಾಡ್ತಾನಂದ್ರೆ, ಜನ್ಮ ಜನ್ಮಾಂತರದ ಮೈಲಿಗೆ ಜಡ್ಡು ಬಿಟ್ಟು ಹೋಗ್ಬಿಡ್ತೈತೆ ಅವಂದ. ತಟ್ನ ಅವನೊಳಗೆ ವಿವೇಕ ಜಾಗೃತವಾಕತಿ. ಗುರುಗಳ ಮಾತು ಮನದಾಳದೊಳಗೆ ಎಷ್ಟು ದೂರಕ್ಕೆ ನಟ್ಟಿತ್ತಂದ್ರೆ ನಿಂತ ಕಾಲ ಮೇಲೆ ಅವ ತನ್ನ ಬಟ್ಟೆಗಳನ್ನೆಲ್ಲ ಹರಿದು ಚೆಲ್ಲಿ ದೋತ್ರವನ್ನು ಹರಿದು ಜೋಳಿಗೆ ಮಾಡಿ ಹಾಕ್ಕೊಂಡು, ಇದೋ ಗುರುಗಳೇ ನಿಮ್ಮಡಿಯಲ್ಲಿ ನನ್ನನ್ನು ನಾನೇ ನೈವೇದ್ಯವಾಗಿ ಮಾಡಿದೆ ಅಂತ ಹೇಳ್ಕಾರ ಉದ್ಧರಿಸಬೇಕು ಅಂತ ಹೇಳ್ಕಾರ ಪೂರ್ಣ ವೈರಾಗಿಯಾಗಿ ಆ ಅಹಮ್ಮದ ಏನು ಮಾಡಿದ ಅಂತಂದ್ರೆ ಅವರ ಪರಮ ಸೇವೆಯನ್ನು ಮಾಡಕತ್ತ. ಅವತ್ತಿನಿಂದ ಗುರು ಸೇವೆಯೊಳಗೆ ತನ್ನನ್ನು ತಾನು ಮರೆತ ಮರೆತು ಗುರುಕೃಪೆಗೆ ಪಾತ್ರನಾಗಿಬಿಟ್ಟ. ಆವಾಗ ಆ ಅಹಮ್ಮದ ಮುಂದೆ ಗಜದಂಡ ಮಹಾಸ್ವಾಮಿಗಳ ಕೃಪೆಯಿಂದ ಅಮರೇಶನಾದ, ಅಂದ್ರೆ ಅಮರೇಶ ಅಂತ ಹೇಳ್ತಾರೆ ಅವನಿಗೆ ಹೆಸರಿಟ್ಟಿದ್ರು ಅಂತ ಹೇಳ್ತಾರೆ. ಇಂತಹ ಅಗಾಧವಾದಂಥ ಅಪ್ರತಿಮವಾದಂತಹ ಶಕ್ತಿಯನ್ನು ತಪಸ್ಸನ್ನು ಮಾಡಿದಂತಹ ಗಜದಂಡ ಮಹಾಸ್ವಾಮಿಗಳು ಸಿದ್ಧಾರೂಢರ ಗುರುಗಳಾಗ್ತಾರೆ.
ಆವಾಗ ಆ ಒಂದು ಕ್ಷೇತ್ರದೊಳಗೆ ಸುಬ್ಬಾಶಾಸ್ತ್ರಿ ಎನ್ನುವಂಥ ಒಬ್ಬ ಪುಣ್ಯಾತ್ಮರು, ಮಹಾಜ್ಞಾನಿಗಳು ಗಜದಂಡ ಮಹಾಸ್ವಾಮಿಗಳ ಸನ್ನಿಧಾನಕ್ಕೆ ಬಂದ, ನೀವು ಏನು ಉಪದೇಶ ಮಾಡಕತ್ತೀರಿ ಶಿಷ್ಯರಿಗೆ ಅಂತ ಕೇಳಿದಾಗ, ನಾನು ಉಪನಿಷತ್ತುಗಳನ್ನು ಬೋಧಿಸಕತ್ತೀನಿ ಅಂಥೇಳಿ ಗಜದಂಡ ಮಹಾಸ್ವಾಮಿಗಳು ಹೇಳ್ತಾರೆ. ನುಚ್ಚು ಮಜ್ಜಿಗೆ ಉಂಡು ಹನಿಗೆ ಬತ್ತಿ ಪಟ್ಟ ಬಡ್ಕೊಳ್ಳುವಂಥ ನಿಮಗೆ ಎಲ್ಲಿ ಉಪನಿಷತ್ತುಗಳು, ವೇದಗಳು, ಶಾಸ್ತ್ರಗಳು, ಆಗಮಗಳು, ಬ್ರಹ್ಮನ ಮುಖದಿಂದ ಹುಟ್ಟಿದಂಥ ಬ್ರಾಹ್ಮಣರು ನಮಗೆ ಅದು ವೇದ್ಯವಾದದ್ದು ಅಂತ ಹೇಳಿದಾಗ ಸುಬ್ಬಾಶಾಸ್ತ್ರಿಗಳಿಗೆ ತಾವು ಉತ್ತರ ಕೊಡೋದಿಲ್ಲ ಅವರು. ಗಜದಂಡ ಮಹಾಸ್ವಾಮಿಗಳು ಸಿದ್ಧಾರೂಢರನ್ನು ಕರೆದು, ನನ್ನ ಒಬ್ಬ ಕುದುರೆಯನ್ನು ಕಾಯುವಂತಹ ಒಬ್ಬ ಸೇವಕ ನಿನಗೆ ಉತ್ತರ ಕೊಡ್ತಾನಪ್ಪ ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಪರಿಪರಿಯಾಗಿ ಅಲ್ಲಿ ತಮ್ಮ ವಾದವನ್ನು ಮಂಡಿಸಿ, ಬ್ರಹ್ಮಜಾನತಿ ಇತಿ ಬ್ರಾಹ್ಮಣಾಃ, ಯಾರ ಬ್ರಹ್ಮನನ್ನು ಅರಿತಾರ ಅವರ ಬ್ರಾಹ್ಮಣರು, ಯಾರು ಭೇದ ಭಾವಗಳನ್ನು ಮಾಡ್ತಾರ, ಯಾರು ಕಲ್ಮಶ ಭಾವವನ್ನು ಇಟ್ಕೊಂಡಾರ ಅವರು ಬ್ರಾಹ್ಮಣರಾಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಸುಬ್ಬಾಶಾಸ್ತ್ರಿಗಳೇ, ಜೀವನವೇ ಬ್ರಾಹ್ಮಣ ಅಂಥೇಳಿ ನಾವು ತಿಳ್ಕೊಂಡ್ರೆ, ಒಂದು ಜೀವ ಬ್ರಾಹ್ಮಣ ಅಂಥೇಳಿ ತಿಳ್ಕೊಂಡ್ರೆ, ಜೀವವು ವ್ಯಕ್ತಿಯು ಹಿಂದಿನ ಪಾಪ ಪುಣ್ಯಗಳ ಸಂಸ್ಕಾರ ಫಲವಾಗಿ ಹಲವಾರು ದೇಹಗಳನ್ನು ಪಡಿತೈತಿ. ಅದರಿಂದ ಅನೇಕ ಬಗೆಯ ದೇಹದೊಳಗೆ ಹೊಕ್ಕಾಡುವ ಜೀವ ಯಾವ ಕಾಲಕ್ಕೂ ಬ್ರಾಹ್ಮಣ ಆಗಕ್ಕೆ ಸಾಧ್ಯ ಇಲ್ಲ. ಮತ್ತು ದೇಹ ಬ್ರಾಹ್ಮಣ ಅಂತ ನೀವು ಅಂದ್ರೆ ಅಂದ್ರೆ ಹುಟ್ಟಿನ ಮಾತ್ರದಿಂದ ಎಂಥದ್ದೋ ಒಂದು ದೇಹವನ್ನು ಪಡೆದುಕೊಂಡು ಬಂದಂಥ ಪ್ರತಿ ಜೀವವು ಬ್ರಾಹ್ಮಣ ಆಗಬಹುದು. ನೀವು ಹೆಂಗೆ ಹುಟ್ಟಿರೋ ಹಾಗೆ ಎಲ್ಲರೂ ಹುಟ್ಟಿದಾರೆ ಅಂದಮೇಲೆ ಹುಟ್ಟಿನಿಂದ ಬ್ರಾಹ್ಮಣ ಆಗಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ತಂದೆ ತಾಯಿ ಗರ್ಭದಿಂದನೇ ಹುಟ್ಟಿದಾರಲ್ಲ ಅಂತ ಹಿಂಗೆ ಕೇಳ್ತಾರವ್ರು. ಆವಾಗ ಅದರಿಂದ ದೇಹ ಬ್ರಾಹ್ಮಣ ಆಗೋದಿಲ್ಲ. ಇನ್ನು ಬ್ರಾಹ್ಮಣ ಎನ್ನುವ ಒಂದು ಜಾತಿ ಆಗ್ಯದ ಅಂಥೇಳಿ ತಿಳ್ಕೊಂಡ್ರು. ಬ್ರಾಹ್ಮಣನನ್ನು ಅರಿತವರೆಲ್ಲರೂ ಬ್ರಾಹ್ಮಣ ಜಾತಿಗೆ ಸೇರ್ತಾರಪ್ಪ. ಅದಕ್ಕೆ ಬ್ರಹ್ಮನನ್ನು ಅರಿತವರು, ಬ್ರಹ್ಮ ಸಾಕ್ಷಾತ್ ಮಾಡಿಕೊಂಡವರು, ಸಾಕ್ಷಾತ್ಕಾರ ಮಾಡಿಕೊಂಡವರು ಎಲ್ಲ ಜಾತಿ ಒಳಗೂ ಅದಾರ ಅಂದಮೇಲೆ ಅದು ಜಾತಿ ಅಂತ ಹೆಂಗೆ ಅನ್ನೋದು? ಅದಕ್ಕೆ ಬ್ರಹ್ಮಜಾನತಿ ಇತಿ ಬ್ರಾಹ್ಮಣಃ ಅಂತ ಹೇಳಿದಂಗೆ ಬ್ರಹ್ಮನನ್ನು ಅರಿದು ಬ್ರಾಹ್ಮಣನಾಗಬೇಕು. ನಾನು ನನ್ನದು ಅನ್ನುವ ಅಹಂಕಾರದಿಂದ ತುಂಬಿದರೆ ಅದು ಬ್ರಾಹ್ಮಣ ಆಗಲಿಕ್ಕೆ ಸಾಧ್ಯವಿಲ್ಲ. ಗಾಳಿ ಬೆಳಕಿನಂತೆ ಯಾರಿಗೂ ಸಿಗಲಾರದ ಎಲ್ಲವನ್ನೂ ಒಳಗೆ ಮಾಡಿಕೊಂಡು ಯಾರು ಪರರ ಕಲ್ಯಾಣವೇ ತನ್ನ ಮುಖ್ಯ ಗುರಿ ಅಂತಿರ್ತಾರೆ ಅವರು ನಿಜವಾದ ಬ್ರಾಹ್ಮಣರು ಅಂತ ಹೇಳ್ಕಾರ. ವಿಶೇಷವಾಗಿ ಅಲ್ಲೇ ಸುಬ್ಬಾಶಾಸ್ತ್ರಿಗಳಿಗೆ ಸಿದ್ಧಾರೂಢರು ವಿಶೇಷವಾಗಿ ಉಪದೇಶ ಮಾಡ್ತಾರೆ. ಆವಾಗ ಕಾಶಿ ಘನ ಪಂಡಿತರು, ಸುರಪುರದ ಆಸ್ಥಾನ ವಿದ್ವಾಂಸರು ಸುಬ್ಬಾಶಾಸ್ತ್ರಿಗಳಿಗೆ ಮನಸ್ಸಿನೊಳಗೆ ಗೊತ್ತಾಗತೈತಿ, ಇವರು ಸಾಮಾನ್ಯರಲ್ಲ ಅಂತ ಹೇಳ್ಕಾರ. ಆವಾಗ ಆ ಸುಬ್ಬಾಶಾಸ್ತ್ರಿಗಳು ಗಜದಂಡ ಸ್ವಾಮಿಗಳ ಹತ್ರ ಕ್ಷಮೆ ಬೇಡಿ ಅಲ್ಲಿಂದ ಅವರು ಹೊರಟು ಹೋಗ್ತಾರೆ. ಜೀವನದ ಗುಟ್ಟನ್ನು ತಿಳಿಯದೆ ಮೋಹ ಮಾಯೆಗಳ ಸುಳಿಯಲ್ಲಿ ಸಿಕ್ಕು ಉಸಿರುಗಟ್ಟು ಸಾಯುವ ಲಕ್ಷಾವಧಿ ಜನಗಳಿಗೆ ಆತ್ಮಜ್ಞಾನ ತಂಗಾಳಿಯಾಗು ನೀನು. ನಿನ್ನೊಳಗೆ ಮಡಗಟ್ಟಿ ನಿಂತ ಸಾಗರದ ಶಾಂತಿ, ಧರೆಯ ಧಾರಣ ಶಕ್ತಿ, ಆಕಾಶದ ವೈಶಾಲ್ಯತೆಗಳು ನಿನಗೆ ಶ್ರೀರಕ್ಷೆ ನೀಡಲಿ. ಯಾವ ಒಂದು ಕಟ್ಟುಪಾಡಿಗೆ ಒಳಪಡದೆ ಗಾಳಿ, ಬೆಳಕು, ಭೂಮಿ, ಆಕಾಶದಂತೆ ಎಲ್ಲವನ್ನೂ ಅಪ್ಪಿಕೊಳ್ಳುವ ನಿನ್ನ ಬುದ್ಧಿ ಮೂಲ ಬ್ರಹ್ಮನಲ್ಲಿಯೇ ಸದಾ ಅಡಕವಾಗಿರುವುದರಿಂದ ಮೂರು ಮೀರಿ ಆರು ಏರಿ ಈ ರೂಢಿ ಬಿಟ್ಟು ಕೇವಲ ಆ ರೂಢಿಯಲ್ಲಿಯೇ ನೀನು ಇರುವುದರಿಂದ ನೀನು ಇಂದಿನಿಂದ ಸಿದ್ಧಾರೂಢ ಭಾರತಿ ಎಂಬ ನಾಮವನ್ನು ಹೊಂದು ಅಂತ ಹೇಳ್ಕಾರ. ಸಿದ್ಧ ಬಾಲಕರನ್ನು ವಿಶೇಷವಾಗಿ ಆಶೀರ್ವದಿಸಿ ಗಜದಂಡ ಮಹಾಸ್ವಾಮಿಗಳು ಸಿದ್ಧಾರೂಢ ಅಂತ ಹೇಳ್ಕಾರ ಸಿದ್ಧ ಬಾಲಕರಿಗೆ ನಾಮಕರಣವನ್ನು ಮಾಡಿ ಅವರನ್ನು ಏನು ಮಾಡ್ತಾರಂದ್ರೆ ಜಗತ್ ಕಲ್ಯಾಣಕ್ಕೆ ಬಿಟ್ಟು ಕೊಡ್ತಾರೆ. ಗುಡ್ಡ ಏರಿದರು, ಕಣಿವೆ ಇಳಿದರು, ಕಾಡುಗಳನ್ನು ದಾಟಿದರು, ದಾರಿಯುದ್ದಕ್ಕೂ ನಡೆದಾಗ ನಿನಗೆ ಹಸಿವಾಗಿದೆಯೇ, ದಣಿವೆ, ಆಸರ ಬೇಸರವೇ, ಎಲ್ಲಿ ಉಳಿಯುವುದು, ಹಾಸಲು ಹೊದೆಯಲು ಏನುಂಟು ಅಂತ ಕೇಳೋರು ಯಾರೂ ಇದ್ದಿದ್ದಿಲ್ಲ. ತಮಗೆ ತಾವೇ ಆಶ್ರಯ ಆಧಾರವಾಗಿ ನಡೆದಿದ್ದು ಅವರಿಗೆ ಹಸಿವು ಅವರ ಹರ್ಷವನ್ನು ಹಸಿಗೆಡಿಸಲಿಲ್ಲ, ನೀರಡಿಕೆ ನಡೆಯನ್ನು ತಡೆಯಲಿಲ್ಲ, ಬೇಸರಿಕೆ ಬಳಲಿ ಅವರ ಹಂತಕ್ಕೆ ಬರಲಿಲ್ಲ, ದಣಿವು ಅವರ ಬಳಿ ದಣಿದು ಹೋಯಿತು. ಹಿಂಡನಗಲಿದ ಮತ್ತು ಮತ್ತ ಗಜದಂತೆ ಅವರು ನಡೆದು ಒಂದು ದೇವಾಲಯಕ್ಕೆ ಬಂದರು ಅಂಥೇಳಿ ವಿಶೇಷವಾಗಿ ಹೇಳ್ಕೋತ ಅಲ್ಲಿಂದ ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂಚಾರ ಮಾಡ್ಕೋತ ಸಿದ್ಧಾರೂಢಪ್ಪನವರು ಅನೇಕ ಮಹಾತ್ಮರನಿಗೆ ಮಹಾತ್ಮರ ಭೇಟಿ ಮಾಡ್ಕೊಂತ ಒಳ್ಳೆ ಒಳ್ಳೆ ತೀರ್ಥಕ್ಷೇತ್ರಗಳ ದರ್ಶನಗೈಯುತ್ತಾ, ಕಲ್ಲು ಮನಸ್ಸಿನ ಕೆಟ್ಟ ಜನರಿಗೆ ಸನ್ಮಾರ್ಗ ತೋರುತ್ತಾ, ಎಲ್ಲಿ ನೋಡಲೂ ನಮಃ ಶಿವಾಯ ಎಂಬ ಮಂತ್ರವ ಬೀರುತ್ತಾ, ಬಲ್ಲ ಮಹಾತ್ಮರ ಬಳಗದೊಂದಿಗೆ ನಿರುತದಲ್ಲಿ ಇರುತ್ತಾ ಸತ್ಯಶಾಸ್ತ್ರವ ಹೇಳುತ್ತಾ ಅಂತ ಹೇಳ್ಕಾರ ಸಿದ್ಧಾರೂಢರ ಒಂದು ಸಂಚಾರದ ಕಾಂಡವನ್ನು ಅಲ್ಲಿ ಸಂಕ್ಷಿಪ್ತವಾಗಿ ಹೇಳಿ ಮುಂದೆ ಏನು ಮಾಡ್ತಾರಂದ್ರೆ ವಿಜಯಪುರಕ್ಕೆ ಸಿದ್ಧಾರೂಢರು ಬಂದಂತಹ ವಿಷಯವನ್ನು ಮುಂದಿನ ಭಾಗದಲ್ಲಿ ಹೇಳ್ತಾರೆ. ಅದನ್ನು ನಾವು ಕೇಳಿ ಧನ್ಯರಾಗೋಣ.